ಪಿ ನಂಬರ್ ಅನ್ನ ಬಳಕೆ ಮಾಡ್ತಾರೆ. ಅಂತ ಕಡೆ ಲವೆನಿ ಮುಖಾಂತರ ಅವರು ಪೌತಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಉತ್ತರ ಕೊಟ್ಟಿದ್ದೇವೆ. ಆದ್ರೆ ಬಹುಶಃ ಮಾನ್ಯ ಶಾಸಕರು ಕೇಳ್ತಾ ಇರೋದು ಸರ್ಕಾರದಿಂದ ಮಂಜೂರಾಗಿರುವ ನಂಬರ್ಗಳಿಗೆ ಕೇಳ್ತಾ ಇದ್ದಾರೆ.
ಹೌದು.
ಸರ್ಕಾರದಲ್ಲಿ ಮಂಜೂರಾಗಿರೋ ನಂಬರ್ಗೆ ಈಗ ಅಲ್ಲಿ RTC ಬಂದಿದೆ, ನೈಜತೆಯನ್ನ ಪರಿಶೀಲನೆ ಮಾಡ್ಕೊಳ್ಳದೆ ನಾವು ಪೌತಿ ಖಾತೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ನಾನು, ನೀವು ಅವರು ಕೇಳಿದ್ದು ನಾನು ಅದಕ್ಕೆ ವ್ಯತಿರಿಕ್ತವಾಗಿ ಉತ್ತರ ಹೇಳ್ತಾ ಇದ್ದೇನೆ, ಆದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಪೌತಿ ಖಾತೆ ಮಾಡಬೇಕಾದ್ರೆ ನೈಜತೆಯನ್ನ ಪರಿಶೀಲನೆ ಮಾಡಿನೇ ಮಾಡ್ಬೇಕಾಗತ್ತೆ, ಅದನ್ನ ಹೊರತುಪಡಿಸಿ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಏನಾಗಿದೆ ಅಧ್ಯಕ್ಷರೇ, ಸ್ವಲ್ಪ ಹೇಳ್ಬಿಡ್ತೇನೆ. ಈಗ ಆದ್ರೆ ಅವ್ರ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದೀವಿ ನಾವು. ರಾಜ್ಯದಲ್ಲಿ 1,41,000 ಸರ್ವೆ ನಂಬರ್ಗಳಲ್ಲಿ ಜನಗಳಿಗೆ, ರೈತರಿಗೆ ಜಮೀನುಗಳು ಮಂಜೂರಾಗಿದ್ದಾವೆ. ಸರ್ಕಾರಿ ನಂಬರ್ಗಳಲ್ಲಿ 1,41,000 ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ಮಂಜೂರಾತಿ ಆಗಿದೆ. ಎಷ್ಟು ಜನಕ್ಕೆ ಮಂಜೂರಾಗಿದೆ? 2,51,000 ಜನಕ್ಕೆ, ರೈತರಿಗೆ, ಕುಟುಂಬಗಳಿಗೆ ಮಂಜೂರಾಗಿದೆ. 2,51,000ವನ್ನು ಇವಾಗ ನಾವೇ ಸರ್ಕಾರದಿಂದಾನೇ ಅವರಿಗೆ ಪೋಡಿ ಮಾಡಿಕೊಡುವಂತ ಅಭಿಯಾನವನ್ನ ಆರಂಭ ಮಾಡಿದ್ದೇವೆ, ನನ್ನ ಭೂಮಿ ಅಂತ. ಈ 2,51,000ದಲ್ಲಿ ಈಗ 1,17,000 ಮಂಜೂರಿದಾರರಿಗೆ ಅವರ ಹತ್ರ ಬೇಕಾದಂತ ದಾಖಲೆಗಳು ಲಭ್ಯ ಇದೆ, ಮಂಜೂರಿಯನ್ನ ಸಾಬೀತುಪಡಿಸ್ತಕ್ಕಂಥದ್ದು. ಮೊದಲು ಕನಿಷ್ಠ 5 ಬೇಕಾಗಿತ್ತು, ಈಗ ಅದನ್ನ 3ಕ್ಕೆ ಇಳಿಸಿ ಆ 3 ಮಾನದಂಡದ ಪ್ರಕಾರ 1,17,000 ಮಂಜೂರಿದಾರರ ಹತ್ರ ದಾಖಲೆಗಳಿದ್ದಾವೆ. ಅವುಗಳನ್ನೆಲ್ಲವನ್ನು ಸರ್ಕಾರನೇ ಪೋಡಿ ಮಾಡಿಕೊಡ್ತಾ ಇದೆ. ಈಗ 1,17,000 ನಾವು ಹೋದ ಡಿಸೆಂಬರ್ ಇಂದ ಇಲ್ಲಿವರೆಗೂ ಮಾಡಿದ್ದೇವೆ. ಅದೇ ಇಂದಿನ ಇಡೀ ಸರ್ಕಾರದ 5 ವರ್ಷದಲ್ಲಿ ಬರೀ 8,500 ಆಗಿತ್ತು. ನಾವೀಗ ಡಿಸೆಂಬರ್ ಇಂದ ಜುಲೈ ಮಧ್ಯ 1,17,000 ಮಾಡಿದ್ದೇವೆ. ಈ ಡಿಸೆಂಬರ್ ಆಗೋಷ್ಟೊತ್ತಿಗೆ 2 ಲಕ್ಷ ಮಾಡ್ತೇವೆ. ಸೊ ಹೋದ್ ಡಿಸೆಂಬರ್ ಇಂದ ಈ ಡಿಸೆಂಬರ್ ಮಧ್ಯೆ 2 ಲಕ್ಷ ಅವರಿಗೆ ಪೋಡಿ ದುರಸ್ತನ್ನ ನಾವು ಮಾಡ್ಕೊಡ್ತಾ ಇದ್ದೇವೆ. ಈ 1,17,000 ಆಗಿರೋದು ಏನೋ ಮಾಡಿ 2 ಲಕ್ಷಕ್ಕೆ ತಗೊಂಡು ಹೋಗ್ತೇವೆ. ಆದ್ರೆ ಇನ್ನು ಉಳಿದ ಪ್ರಕರಣದಲ್ಲಿ ಬರೀ RTC ಅವ್ರ ಹೆಸರು ಓಡ್ತಾ ಇದೆ ಬಿಟ್ರೆ ಇನ್ಯಾವ ದಾಖಲೆಗಳು ಇಲ್ಲ. ಈಗ ಅಂತದನ್ನು ನಾನು ಪೌತಿ ಖಾತೆ ಮಾಡಿದ್ರೆ ಮತ್ತೆ ಅವು ನಾನು ಈಗ ಇಷ್ಟೊತ್ತು ಚರ್ಚೆ ಆಯ್ತಲ್ಲ, ಒಬ್ರು ತಪ್ಪು ಮಾಡಿದ್ರು ಅಂತ ನಾನು ತಪ್ಪು ಮಾಡಿ ನಾಳೆ ನಮ್ ವಿರುದ್ಧನೇ ಹೇಳ್ತಾರೆ, ಇವ್ರಿಗೆ ಮಂಜೂರಿ ದಾಖಲೆ ಇದ್ರೆ ಮತ್ತೆ ಯಾಕ್ರಿ ಖಾತೆ ಮಾಡ್ಕೊಟ್ರೆ ಅಂತ ನಮ್ಮನ್ನೇ ಕೇಳ್ತಾರೆ, ನಾವೇ ಉತ್ತರ ಕೊಡ್ಬೇಕು. ಹಾಗಾಗಿ ತಮ್ಮ ಸಮಸ್ಯೆಗೆ ನಂದು ಪರಿಹಾರ ಇಷ್ಟೇ. ಯಾರ್ಯಾರದ್ದು ಅವರಿಗೆ 5 ದಾಖಲೆ ಕನಿಷ್ಠ ಇದ್ದಿದ್ದನ್ನ 3ಕ್ಕೆ ಇಳಿಸಿ ಸರಳೀಕರಣ ಮಾಡಿದ್ದೇವೆ. ಅವರು ಅರ್ಜಿ ಕೊಡೋದು ಬೇಕಾಗಿಲ್ಲ, ಸರ್ಕಾರನೇ ಅಭಿಯಾನ ಮಾದರಿಯಲ್ಲಿ ಅವರಿಗೆ ನಾವು ಪೋಡಿ ದುರಸ್ತನ್ನ ಮಾಡಿಕೊಡ್ತಾ ಇದ್ದೇವೆ. ಸುಮಾರು ಈ ವರ್ಷದ ಅಂತ್ಯಕ್ಕೆ 2 ಲಕ್ಷ ರೈತರಿಗೆ ನಾವೇ ಮಾಡಿಕೊಡ್ತೇವೆ. ತದನಂತರ ಅವರಿಗೆ 100ಕ್ಕೆ 100 ಸಂಪೂರ್ಣ ಹಕ್ಕು ಸಿಗುತ್ತೆ. ಪಾವತಿ ಒಂದೇ ಅಲ್ಲ, ಎಲ್ಲ ಹಕ್ಕುಗಳು ಅವರಿಗೆ ಸಿಗ್ತದೆ. ಇದಾದ್ರೂ ಕೂಡ ಒಂದು 80ರಿಂದ 1000ದಷ್ಟು ಮಂಜೂರಿದಾರರಿಗೆ 2 ದಾಖಲೆನೂ ಲಭ್ಯ ಇಲ್ಲದೆ ಇರೋದ್ರು ಇದ್ದಾರೆ. ಅದರ ಬಗ್ಗೆ ನಾನು ಇವತ್ತೇನು ಹೇಳಲಿಕ್ಕೆ ಹೋಗೋದಿಲ್ಲ. ಈ 2 ಲಕ್ಷನ ಪೂರ್ಣ ಮಾಡ್ತೇವೆ. ಅದಾದ್ಮೇಲೆ ಈ ಉಳಿಕೆ 80,000 ಏನ್ ಮಾಡ್ಬೇಕು ಅನ್ನೋದು ಆವಾಗ ಚರ್ಚೆ ಮಾಡ್ಬೋದು. ಈಗ ಒಟ್ಟಾರೆ ಈ ನನ್ನ ಅಂದಾಜು ಪ್ರಕಾರ ಏನು ಈಗ 2,51,000 ಇವತ್ತಿದೆ, 3 ಲಕ್ಷ ಆಗ್ಬೋದು. 3 ಲಕ್ಷದಲ್ಲಿ ಒಂದು ಹತ್ರತ್ರ 2 ಲಕ್ಷ ಮಂಜೂರಿದಾರರಿಗೆ ನಾವು ಪೋಡಿ ಮಾಡಿಕೊಟ್ಟು ನಾಳೆ ಅವರಿಗೆ ಪೌತಿ ಆಗ್ಲಿ ವಿಭಾಗ ಆಗ್ಲಿ ಎಲ್ಲದಕ್ಕೂ ಅವಕಾಶ ಆಟೋಮ್ಯಾಟಿಕಲಿ ಆಗುತ್ತೆ. ಇದನ್ನ ಈ ಬರೋ ಡಿಸೆಂಬರ್ ಒಳಗಡೆ ನಾವು ಮಾಡ್ಕೊಡ್ತೇವೆ. ಇನ್ನ ಉಳಿದವ್ರದ್ದು ಬರೀ RTC ಅಲ್ಲಿ ಹೆಸರು ಓಡ್ತಾ ಇದೆ, ಅವ್ರಿಗೆ ಬೇರೆ ಯಾವ ದಾಖಲೆಗಳು ಇಲ್ಲ. ಅಂತದನ್ನೆಲ್ಲ ನೈಜತೆ ಪರಿಶೀಲನೆ ಮಾಡದೆ ನಾವೇನಾದ್ರೂ ಪೌತಿ ಮಾಡಿಕೊಟ್ರೆ ಮತ್ತೆ ನಾವೇ ಸರ್ಕಾರದಿಂದ ಒಂದ್ ತಪ್ಪು ಮಾಡಿದ್ದಕ್ಕೆ ಇನ್ನೆರಡು ತಪ್ಪು ನಾವೇ ಮಾಡ್ದಂಗ ಆಗುತ್ತೆ. ಸೊ ನೈಜತೆ ಪರಿಶೀಲನೆ ಮಾಡೋ ಅವಶ್ಯಕತೆ ಇದೆ. ಆದ್ರೆ ಅದನ್ನ ಆದಷ್ಟು ಒಂದು 70% ಸಾಲ್ವ್ ಮಾಡ್ತೇವೆ ಸಭಾಧ್ಯಕ್ಷ.
ಮಹೇಶ್.